ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಅವರೇಬೇಳೆ ಮೇಳಕ್ಕೆ ಬಂದಿದ್ದೀವಿ. ಸೊ Avarebele Mela ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಈ ಒಂದು ಡಿಸೆಂಬರ್ ಅಥವಾ ಜನವರಿ ಬಂತು ಅಂತಂದರೆ Avarebele Mela ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದು ನಡೀತಿರೋದು ಬಸವನಗುಡಿ ನ್ಯಾಷನಲ್ ಕಾಲೇಜ್ನಲ್ಲಿ ನಡೀತಾ ಇದೆ. ಆ್ಯಂಡ್ ತುಂಬ ಕಡೆ ನಿಮಗೆ ಅವರೇಬೇಳೆದು ಫುಡ್ಡೆಲ್ಲ ಸಿಗ್ತಾ ಇರುತ್ತೆ. ಸೊ ನಾವು ಎಂಟರ್ ಆಗಿದ ತಕ್ಷಣ ಇಲ್ಲಿ ನೀರಾ ಆಗಿರ್ಬೋದು ಅಥವಾ ಬಂಗಾರಪೇಟೆ ಚಾಟ್ಸ್ ಆಗಿರ್ಬೋದು, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಆಫ್ Avarebele Melas ಎಲ್ಲ ನಡೀತಾ ಇರೋದ್ರಿಂದ ಎಲ್ಲ ಅವರೇಬೇಳೆ ರಿಲೇಟೆಡ್ ಫುಡ್ಸೇ ಸಿಕ್ಕುತ್ತೆ. ಸೊ ಈಗ ನೋಡಿ, ಬಂಗಾರಪೇಟೆ ಚಾಟ್ಸು ಜಾಸ್ತಿ ಪಾನಿಪುರಿಗೆ ನೀವೇನು ನೋಡಿರ್ತೀರ, ಬಟಾಣಿ ಹಾಕಿ ಮಾಡಿರ್ತಾರಲ್ವ, ಇಲ್ಲಿ ಅವರೇಬೇಳೆನ ಬಳಸಿ ನಿಮಗೆ ಪಾನಿಪುರಿ ಕೊಡುವಂಥದ್ದು ಅಥವಾ ಅವರೇಬೇಳೆನ ಬಳಸಿ ಮಸಾಲೆ ಪುರಿ ಕೊಡುವಂಥದ್ದಾಗಿರುತ್ತೆ. ಇನ್ನು ಅವರೇಬೇಳೆ ಹೋಳಿಗೆ ತುಂಬ ಅವರೇಬೇಳೆನ ಬಳಸಿ ಹೋಳಿಗೆನ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಎಲ್ಲ ಇಲ್ಲಿ ಸಿಗುವಂತಹ ಫುಡ್ಡು ಇವತ್ತು ಅವರೇಬೇಳೆನ ಬಳಸಿ ಮಾಡಿರ್ತಾರೆ. ಸೊ ಹಾಗಾಗಿ ಇದನ್ನು Avarebele Mela ಅಂತ ಕರೀತಾರೆ. ಯಾರೆಲ್ಲ ವಿಸಿಟ್ ಮಾಡಿರ್ತಾರೋ ಗೊತ್ತಿರುತ್ತೆ, ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಹೋಗಬೇಕು. ಬೆಳಗ್ಗೆ ಹೊತ್ತೆಲ್ಲ ತುಂಬ ಅಂದರೆ ತುಂಬ ಕ್ರೌಡ್ಸ್ ಇರುತ್ತೆ. ಆ್ಯಂಡ್ ಗೋಬಿನೂ ಸ್ಪೆಷಲ್ ಅವರೇಬೇಳೆಯಿಂದನೇ ಮಾಡ್ತಿದ್ರು. ತುಂಬ ಅಂದರೆ ತುಂಬ ಕ್ಯೂ ಇತ್ತು. ಪಡ್ಡಾಗಿರ್ಬೋದು ಅಥವಾ ಈ ರೀತಿ ಪಕೋಡಗಳಾಗಿರ್ಬೋದು, ನೋಡಿ ಎಲ್ಲನೂ ಅವರೇಬೇಳೆನ ಬಳಸಿ ಮಾಡಿದ್ದಾರೆ. ಎಲ್ಲ ಕಡೆ ನಿಮಗೆ ಅವರೇಬೇಳೆನೇ ಕಾಣಿಸ್ತಿರುತ್ತೆ. ಕ್ರೌಡ್ ಅಂತೂ ಈ ಸಲ ನಾವು ಹೋದಾಗ ನೈಟ್ ಹೋಗಿದ್ವಿ, ನ್ಯೂ ಇಯರ್ ನೈಟ್. ಸೊ ಹಾಗಾಗಿ ಸ್ವಲ್ಪ ಕ್ರೌಡ್ ಇತ್ತು, ಬಟ್ ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಕಡಿಮೆ ಇತ್ತು. ಯಾಕಂತಂದರೆ ಮಾರ್ನಿಂಗ್ ಟೈಮಲ್ಲಿ ಜನ ಬರೋದು ತುಂಬ ಜಾಸ್ತಿ. ಆ್ಯಂಡ್ ನೋಡಿ ಅವರೇಬೇಳೆ ಚುರುಮುರಿ, ಸೊ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನ್ಯೂ ಇಯರ್ ಆಗಿರೋದ್ರಿಂದ ಎಲ್ಲ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ಇಲ್ಲಿ ಸ್ವಲ್ಪ ಜನ ಲಾಸ್ಟ್ ಇಯರ್ಗಿಂತ ಕಡಿಮೆ ಇದ್ದರು, ಬಟ್ ತುಂಬ ಅಂದರೆ ಸ್ವಲ್ಪ ಇದ್ದರು ಜನ. ಆ್ಯಂಡ್ ಲಡ್ಡು ಆಗಿರ್ಬೋದು, ಸ್ವೀಟ್ಸು, ಎಲ್ಲ ಥರ ಸ್ವೀಟ್ಸ್ಗಳಲ್ಲಿ ನಿಮಗೆ ಅವರೇಬೇಳೆನೇ ಬಳಸಿ ಮಾಡಿರೋವಂಥದ್ದು. ನೋಡಿ ಚೂರುಗಳೆಲ್ಲ ಅವರೇಬೇಳೆ ಚೂರು. ಸೊ ಎಲ್ಲ ಅದನ್ನೇ ಬಳಸಿ ಮಾಡಿರೋದ್ರಿಂದ ರುಚಿ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಮೈಸೂರು ಪಾಕ್ ಬರೀ ಕಡಲೆ ಹಿಟ್ಟು ಮಾಡಿರ್ತಾರೆ, ಇದರಲ್ಲಿ ಅವರೇಬೇಳೆ ಎಲ್ಲ ಹಾಕಿ ಚೆನ್ನಾಗಿರುತ್ತೆ. ಆ್ಯಂಡ್ ಕಡಲೆ ಮಿಠಾಯಿ ಆಗಿರ್ಬೋದು, ಎಲ್ಲ ಇಲ್ಲಿ ನೋಡ್ತಾ ಇರುವಂತಹ ಪ್ರತಿಯೊಂದು ಸ್ವೀಟ್ಸ್ಗಳಲ್ಲೂ ನಿಮಗೆ ಅವರೇಬೇಳೆ ಹಾಕಿರುವಂಥದ್ದು. ಸೊ ನೀವೇನಾದರೂ ಅವರೇಬೇಳೆನ ಇಷ್ಟಪಡೋ ಹಾಗಿದ್ದರೆ ನೀವು ಈ ಅವರೇಬೇಳೆ ಮೇಳನ ಮಿಸ್ ಮಾಡ್ಕೊಬೇಡಿ. ಆ್ಯಂಡ್ ಆಲ್ಸೋ ಒಳಗಡೆ ಈ ರೀತಿ ಶಾಪಿಂಗ್ ಬಟ್ಟೆಗೆ ಅಥವಾ ಬೇರೆ ಬೇರೆ ವಸ್ತುಗಳೆಲ್ಲ ಪ್ರದರ್ಶನ ಇಟ್ಟಿರ್ತಾರೆ. ನಿಮಗೆ ಏನಾದರೂ ಶಾಪಿಂಗ್ ಮಾಡಬೇಕಂತಿದ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಇಲ್ಲಿರುತ್ತೆ. ನೋಡಿ ಈ ರೀತಿ ಬ್ಲೌಸ್, ಸ್ಟಿಚ್ಡ್ ಬ್ಲೌಸ್ ಆಗಿರ್ಬೋದು, ಸ್ಯಾರಿ ಮೆಟೀರಿಯಲ್ಸ್ ಆಗಿರ್ಬೋದು, ಪ್ರತಿಯೊಂದೂ ಇಲ್ಲಿ ಸಿಕ್ಕುತ್ತೆ. ಸೊ ಆ ಕಲೆಕ್ಷನ್ಸು ನೀವು ವಿಸಿಟ್ ಮಾಡಿದಾಗ ನೋಡಿ ತಗೋಬಹುದು. ಆ್ಯಂಡ್ ಈ ರೀತಿ ಬೇಕ್ರಿ ಐಟಮ್ಸ್ಗಳೆಲ್ಲನೂ ಅವರೇಬೇಳೆ ಹಾಕಿರ್ತಾರೆ. ಇನ್ನು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಈ ರೀತಿ ತವಾ ಪಲಾವ್ ಆಗಿರ್ಬೋದು, ಪಾವ್ ಬಾಜಿ, ಇದರಲ್ಲೆಲ್ಲನೂ ಅವರೇಬೇಳೆ ಹಾಕಿರ್ತಾರೆ. ಸೊ ನೋಡಿ, ಪಾವ್ ಬಾಜಿ ಆ ಕಿಚಡಿನಲ್ಲಿ ಎಲ್ಲ ಅವರೇಬೇಳೆ ಹಾಕಿರ್ತಾರೆ. ಅಕ್ಕಿ ರೊಟ್ಟಿ ಅಂತೂ ಮಿಸ್ ಮಾಡೋ ಹಾಗೆ ಇಲ್ಲ. So one of my favourite is ಅಕ್ಕಿ ರೊಟ್ಟಿ ಅವರೇಬೇಳೆ ಮೇಳದಲ್ಲಿ, ಅಥವಾ ದೋಸೆನೂ my favourite. ಯಾಕಂತಂದರೆ ಅದರಲ್ಲೆಲ್ಲ ಅವರೇಬೇಳೆ ತುಂಬ ಚೆನ್ನಾಗಿ ಹಾಕಿದಾಗ ರುಚಿ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಅಕ್ಕಿ ರೊಟ್ಟಿನ ನಾವು ಆರ್ಡರ್ ಮಾಡೋಣ ಅಂತ ಆರ್ಡರ್ ಮಾಡಿದ್ದೀವಿ. ಅಕ್ಕಿ ರೊಟ್ಟಿ ಅಂತೂ ತುಂಬ ಜನ ತಿಂತಾಯಿದ್ರು. ಸೊ ಹಾಗಾಗಿ ಇದನ್ನು ನಾವು ಆರ್ಡರ್ ಮಾಡಿದ್ವಿ. ಸೊ ನೋಡಿ, ಇಲ್ಲಿ ಅಕ್ಕಿ ರೊಟ್ಟಿನಲ್ಲಿ ಫುಲ್ಲು ಅವರೆಬೇಳೆನೇ ಹಾಕಿದ್ದಾರೆ. ಇದಕ್ಕೆ ನಿಮಗೆ ಗ್ರೇವಿನೂ ಅಷ್ಟೇ ಅವರೆಬೇಳೆ ಸಾಂಬಾರು ಅಥವಾ ಗ್ರೇವಿ ಕೊಡ್ತಾರೆ. ಸೊ ಹಾಗಾಗಿ ನಾವು ಇದನ್ನು ತಗೊಂಡ್ವಿ. ಬಟ್ ಏನಂತಂದರೆ ತುಂಬ ಅಂದರೆ ತುಂಬ ಗಟ್ಟಿ ಇತ್ತು ಅಕ್ಕಿ ರೊಟ್ಟಿ ಅಂತೂ ತುಂಬ ಗಟ್ಟಿ ಇತ್ತು, ಮುರಿಯೋದಕ್ಕೆ ಕಷ್ಟ ಆಗ್ತಿತ್ತು. ಆ ಲೆವೆಲ್ಗೆ ಅಕ್ಕಿ ರೊಟ್ಟಿ ಕ್ರಿಸ್ಪಿನೆಸ್ ಇರುತ್ತೆ, ಬಟ್ ತುಂಬ ಅಂದರೆ ತುಂಬ ಗಟ್ಟಿ ಇತ್ತು. ಸೊ ಹಾಗಾಗಿ Avarebele ಮೇಳದಲ್ಲಿ ಅಕ್ಕಿ ರೊಟ್ಟಿ ಸ್ವಲ್ಪ ಗಟ್ಟಿ ಇತ್ತು ಈ ಸಲ. ಆ್ಯಂಡ್ ಈ ರೀತಿ ಸಾಂಗ್ಸು, DJ ಕಾರ್ಯಕ್ರಮ, ಸಾಂಗ್ಸ್ ಎಲ್ಲ ಆಡ್ತಾಯಿದ್ರು, ಮ್ಯೂಸಿಕ್ಕು ಇದೂ ಅಷ್ಟೇ ಒಂದು ಸೈಡಲ್ಲಿ ಲೈಕ್ ಆರ್ಕೆಸ್ಟ್ರಾ ರೀತಿಯಲ್ಲಿ ಈ ರೀತಿಯಾಗಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತು. ಆ್ಯಂಡ್ ಗಿರ್ಮಿಟ್ ಸ್ಪೆಷಲ್ ಇದು ತುಂಬ ಚೆನ್ನಾಗಿತ್ತು. ಸಬ್ಬಕ್ಕಿ ವಡೆ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಅವರೆಬೇಳೆ ಹಾಕಿರೋವಂಥದ್ದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಅವರೆಬೇಳೆ ವಡೆ, ಅವರೆಬೇಳೆ ಬೋಂಡ, ಅವರೆಬೇಳೆ ಬಜ್ಜಿ ಎಲ್ಲನೂ ಅವರೆಬೇಳೆದಲ್ಲೇ ಮಾಡಿರುವಂಥದ್ದು, ಬಜ್ಜಿ ಬೋಂಡ ಸಮೇತನು. ಆ್ಯಂಡ್ ಪಕೋಡ, ಸ್ಯಾಂಡ್ವಿಚ್ಚು. ಸೊ ಸ್ಯಾಂಡ್ವಿಚ್ಚೂ ಅಷ್ಟೇ ನಿಮಗೆ ಒಳಗಡೆ ವೆಜಿಟೇಬಲ್ಸ್ ಏನು ಹಾಕಿರ್ತಾರೆ ಅದರಲ್ಲೂ ಅಷ್ಟೇ ಅವರೆಬೇಳೆನ ಹಾಕಿ ಅವರೆಬೇಳೆ ಸ್ಯಾಂಡ್ವಿಚ್ ಮಾಡುವಂಥದ್ದು. ಸೊ ಇದೂ ವೆರೈಟಿ ಆಗಿತ್ತು ಆ್ಯಂಡ್ ಟ್ರೈ ಮಾಡಬಹುದು. ಆ್ಯಂಡ್ ಅವರೆಬೇಳೆ ಪೂರಿ, ಸಾಗು, ನೀರು ದೋಸೆ ಆಗಿರ್ಬೋದು. ಆ್ಯಂಡ್ ಅವರೆಬೇಳೆ ದೋಸೆ ನೋಡಿ, ಎಷ್ಟು ದೋಸೆನಲ್ಲಿ ಅವರೆಬೇಳೆಗಳನ್ನು ನೀವು ನೋಡ್ತಾ ಇರ್ತೀರ ಮೇಲೆಗಡೆ. ಆ್ಯಂಡ್ ಒಂದು ಮೆನು ನೋಡೋದಾದರೆ ಇಲ್ಲಿ ಫುಲ್ ನೀವು ನೋಡ್ತಿರ್ಬೋದು, ಹುಸ್ಲಿ, ಚಾಟ್ಸು, ಗೋಬಿ, ಸ್ಯಾಂಡ್ವಿಚ್ ಎಲ್ಲ ನಿಮ್ಗೆ ಏನೇನು ತೋರಿಸಿದೆ ಎಲ್ಲ ಮೆನುನಲ್ಲಿದೆ. ಆ್ಯಂಡ್ ಜಾಮೂನ್ ನಂಬ್ತೀರಾ ಇಲ್ವಾ, ಜಾಮೂನು ಅಷ್ಟೇ ಅವರೆಬೇಳೆ ಜಾಮೂನ್ ಅಂತ ಹೇಳಿದ್ರು. ಹಾಗಾಗಿ ಒಂದು ಜಾಮೂನ್ ಸಹ ನಾವು ತೊಗೊಂಡ್ವಿ. ಆ್ಯಂಡ್ ರೈಸ್ ಬಾತ್ ಅಥವಾ ಪಲಾವ್ ಏನಾಗಿರುತ್ತೆ ಅವರೆಬೇಳೆದು, ಅವರೆಬೇಳೆ ಉಪ್ಪಿಟ್ಟು ಆ್ಯಂಡ್ ಚಿತ್ರಾನ್ನ, ಅವರೆಬೇಳೆ ಚಿತ್ರಾನ್ನ ಅದಂತೂ ನೋಡೋಕೆ ಕಲರ್ಫುಲ್ ಆಗಿತ್ತು ಚಿತ್ರಾನ್ನ. ಸೊ ನೋಡಿ ಎಷ್ಟು ಯಮ್ಮಿಯಾಗಿ ಅನಿಸ್ತಿದೆ ಅವರೆಬೇಳೆ ಚಿತ್ರಾನ್ನ. ಆ್ಯಂಡ್ ಅವರೆಬೇಳೆಯ ಮೊಸರು ಕೋಡ್ಬಳೆ ಇದು ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ಸ್ಟ್ರಾಬೆರಿ ಡಿಪ್ಸ್ ಇದೂ ಅಷ್ಟೇ ಇಲ್ಲಿ ಸಿಕ್ಕುತ್ತೆ. ಸೊ ಸ್ಟ್ರಾಬೆರಿ ಡಿಪ್ಸ್ನು ಯಾರಿಗೆಲ್ಲ ಸ್ಟ್ರಾಬೆರಿ ಇಷ್ಟ you can try, ಇದನ್ನು ಟ್ರೈ ಮಾಡಬಹುದು. ಆ್ಯಂಡ್ ಬಫೆ ಸಹ ಇತ್ತು ಈ ಸಲ. ಸೊ ಬಫೆ ಅಂದರೆ ಎಲ್ಲ ಅಲ್ಲೇ ಒಂದೇ ಐಟಮ್ಸಲ್ಲಿ ಸಿಕ್ಕುತ್ತೆ. ನೀವು ಬಫೆ ಆರ್ಡರ್ ಮಾಡಿಕೊಂಡ್ರೆ ಒಳಗಡೆ ಹೋದರೆ ನೀವು ಮದುವೆ ಮನೆಗಳಲ್ಲಿ ಬಫೆ ಹೇಗಿಟ್ಟಿರ್ತಾರೆ ಆ ರೀತಿ ನೀವು ತಿನ್ಬೋದು. ಅದರದ್ದು ಎಲ್ಲ ದೋಸೆ, ಪಾಯಸ, ಅಕ್ಕಿ ರೊಟ್ಟಿ, ಮಧ್ಯಾಹ್ನ ಊಟಕ್ಕೆ ಸಾರು, ಮುದ್ದೆ, ವಾಟರ್ ಬಾಟಲು, ಐಸ್ ಕ್ರೀಮು, ಪ್ರತಿಯೊಂದು ಹೋಳಿಗೆ, ವಡೆ ಪ್ರತಿಯೊಂದು ಇಲ್ಲಿರುತ್ತೆ. ಆ್ಯಂಡ್ ಇಲ್ಲಿ ಪಫ್ ಆಗಿರ್ಬೋದು, ಆಲೂ ಬನ್ನು, ಖಾರ ಬಿಸ್ಕೆಟು, ಮೋಮೋಸು ಎಲ್ಲ ಅಥವಾ ಪಾಸ್ತಾಸು, ಇದರಲ್ಲೆಲ್ಲನೂ ಅವರೇ ಬೇಳೆನ ಬಳಸಿ ಮಾಡ್ತಾ ಇರೋವಂಥದ್ದು. ಕಂಪ್ಲೀಟ್ ಮೆನು ನಾನು ನಿಮಗೆ ತೋರಿಸಿದ್ದೀನಿ. ಸೊ ಎಲ್ಲನೂ. ಆ್ಯಂಡ್ ಇಲ್ಲಿ ಪೇಂಟಿಂಗ್ಸು ಅಷ್ಟೇ, ನಿಮ್ಮ ಒಂದು ಪೇಂಟಿಂಗ್ಸ್ನ ಈ ರೀತಿ ಸ್ಕೆಚ್ ರೂಪದಲ್ಲಿ ಮಾಡಿಸ್ಕೊಳ್ಳೋಕೆ ಇಷ್ಟ ಇದ್ದರೆ ಆ ಒಂದು ನಿಮಗೆ ಇಲ್ಲಿ ಸಿಕ್ಕುತ್ತೆ. ಸೊ ಅದೊಂದು ಕಲೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಪೇಂಟಿಂಗು. ಆ್ಯಂಡ್ ಲಾಸ್ಟಲ್ಲಿ ನಾವು VV Puram food ಸ್ಟ್ರೀಟ್ಗೆ ಹೋಗಿ ಈ ಸ್ಟ್ರಾಬೆರಿ ಡಿಪ್ ಈಗ ಟ್ರೆಂಡಿಂಗ್ ಎಲ್ಲ ಕಡೆನೂ, ಸೊ ಹಾಗಾಗಿ ಸ್ಟ್ರಾಬೆರಿ ಡಿಪ್ ನಾವು ತಗೊಂಡ್ವಿ. And trust me, this is ತುಂಬ ಅಂದರೆ ತುಂಬ ಚೆನ್ನಾಗಿತ್ತು taste. Strawberry dip, banana dip. So ಫ್ರೂಟ್ಸ್ನಲ್ಲಿ ಈ ರೀತಿ ಚಾಕ್ಲೇಟ್ಸ್ನ ಡಿಪ್ ಮಾಡಿ ಕೊಡುವಂಥದ್ದು very tasty. So 30 rupees one dip, but ಚೆನ್ನಾಗಿತ್ತು. ಎರಡು ಸ್ಟ್ರಾಬೆರಿ ಹಾಕಿ ಈ ರೀತಿ ಚಾಕ್ಲೇಟ್ ಡಿಪ್ ಮಾಡಿಕೊಟ್ಟಿರ್ತಾರೆ. ಟೇಸ್ಟ್ ಅಂತೂ ಯಮ್ಮಿ, ಅಲ್ಟಿಮೇಟ್ ಆಗಿತ್ತು taste. And VV Puram crowd ನೋಡಿ. ಸೊ ನಾನು ಆಗಲೇ ತೋರಿಸೋದು ಬಸವನಗುಡಿ ಕ್ರೌಡ್, ಈಗ ನೋಡ್ತಾ ಇರೋದು ನೀವು VV Puram food street crowd. ಎಲ್ಲ ಇಲ್ಲಿ ಕೀ ಬೆಂಚಸ್ ಆಗಿರ್ಬೋದು, ಶಾಪಿಂಗ್ ಮಾಡೋದಕ್ಕೆ, ತಿನ್ನೋದಕ್ಕೆ the best place ಅಂತಲೇ ಹೇಳ್ಬೋದು ಬ್ಯಾಂಗ್ಳೂರಲ್ಲಿ. ಸೊ ಹಾಗಾಗಿ ನೀವೇನಾದರೂ ಈ ಸಲ ಅವರೇಬೇಳೆ ಮೇಳನ ಹೋಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಹೋಗಿ ಅದೊಂದು ವೈಬ್ಸ್ ಅಥವಾ ಫುಡ್ ನೀವು ಎಕ್ಸ್ಪ್ಲೋರ್ ಮಾಡೋದಕ್ಕೆ one of the best place ಅಂತಲೇ ಹೋಗ್ಬೋದು. ಆ ಸೈಡ್ ಏನಾದರೂ ಹೋದಾಗ, ಬಸವನಗುಡಿ ಸೈಡ್ ಹೋದಾಗ don't miss to visit VV Puram food street also, because VV Puram food ಸ್ಟ್ರೀಟಲ್ಲೂ ನಿಮಗೆ ಅವರೇಬೇಳೆ ಮೇಳ ನಡೀತಾ ಇರುತ್ತೆ. ಇಲ್ಲೂ ಅಷ್ಟೇ ನಿಮಗೆ ಎಲ್ಲ ಅವರೇಬೇಳೆ ಮೇಳ ಅದು ಸಿಕ್ಕುತ್ತೆ. ಆ್ಯಂಡ್ ಆಲ್ಸೋ ಶಾಪಿಂಗ್ ಮಾಡೋದಕ್ಕೂ the best place ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಅವರೇಬೇಳೆ ಮೇಳ ಸ್ಪೆಷಲ್. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಯಾವುದೋ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಇದೇ ರೀತಿ ಪ್ರೋತ್ಸಾಹ ನೀಡ್ತೀರಿ. ತುಂಬ ಧನ್ಯವಾದಗಳು ವೀಕ್ಷಕರೇ, ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಆ್ಯಂಡ್ ವೀಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. Thank you.